ಬರ್ರಿ, ಇವತ್ತು ನಮ್ಮ rava undi ಪಾಕ ಇಲ್ದ ಮತ್ತು ಹಾಲು ಉಪಯೋಗಿಸಲ್ದ ಮಾಡಿರುವಂಥ ಸರಳ ವಿಧಾನದೊಳಗೆ ರವಾದುಂಡಿ ಮಾಡೇನಿ ನೋಡ್ರಿ. ಇದನ್ನ ಹೆಂಗೆ ಮಾಡೇವಿ ಏನಂತ ನೀವು ಪೂರ್ತಿ ರೆಸಿಪಿ ನೋಡಿ, ನೀವು ಇದನ್ನ ಟ್ರೈ ಮಾಡ್ರಿ. ಟ್ರೈ ಮಾಡಿ ಕಮೆಂಟ್ ಮಾಡಿ ತಿಳಿಸೋದಂತ ಮರಿಬೇಡ್ರಿ. ಮತ್ತು ನಿಮಗೇನಾದರೂ ಈ ರೆಸಿಪಿ ಇಷ್ಟ ಆಯ್ತಪ್ಪ ಅಂದ್ರೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ ಮತ್ತು ನಿಮ್ಮ ಫ್ರೆಂಡ್ಸ್ಗೆ ವಿಡಿಯೋನ ಶೇರ್ ಮಾಡ್ರಿ. ಹೊಸವಾಗಿದ್ದವರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್. ನಮಸ್ಕಾರ ರೀ ಎಲ್ಲರಿಗೂ, ನಾನು Prema Saundatti. ಇವಾಗ ಪಂಚಮಿ ಬಂದೈತೆ ಅಲ್ರಿ. ಪಂಚಮಿಗೆ ನೀವು ರವಾದುಂಡಿ ಮಾಡತ್ತಿದ್ರಂದ್ರೆ ಈ ರೀತಿ ಈಜಿಯಾಗಿ ಪಾಕ ಇಲ್ದನ rava undi ಮಾಡ್ಕೋಬಹುದು. ಅದ ಹೆಂಗೆ ಮಾಡ್ಕೋದಂತ ಹೇಳಿ ನಾನು ತೋರಿಸ್ತೇನೆ. ಅದೇ ರೀತಿ ನೀವು ಮಾಡ್ಕೋರಿ. ವಿಡಿಯೋನ ಪೂರ್ತಿಯಾಗಿ ನೋಡ್ರಿ. ನಾನು ಈ ಬಟ್ಟಲ್ಲೇ 3 ಬಟ್ಲ ಇದನ್ನು ಚಿರೋಟಿ ರವಾ ತೊಗೊಂಡೇನು ನೋಡ್ರಿ. ಚಿರೋಟಿ ರವಾ ಅಂದ್ರೆ ಪೂರ ಸಣ್ಣ ಬರ್ತೈತಲ್ರಿ ಆ ರವಾ ನೋಡ್ರಿ. ಆ ರವಾ ಈ ಬಟ್ಟಲ್ಲೇ 3 ಬಟ್ಲ ತೊಗೊಂಡೇನು ನೋಡ್ರಿ. ಈಗ ಇದನ್ನು ಚೆನ್ನಾಗಿ ಹುರ್ಕೋಬೇಕು ನೋಡ್ರಿ. ಇವಾಗ ನೋಡ್ರಿ, ನಾ ಈ ಸ್ಪೂನ್ಲೆ 1 ಸ್ಪೂನ ತುಪ್ಪ ತೊಗೊಂಡೇನು ನೋಡಿ. ತುಪ್ಪ ಕರಗಕತ್ತ ತಕ್ಷಣ ನಾವು ತೊಗೊಂಡಿರುವಂಥ ರವಾ ಹಾಕೋಬೇಕು ನೋಡ್ರಿ. ಆದಷ್ಟು ಉರಿ ಸಣ್ಣ ಇಟ್ಟನ ರವಾ ಹುರ್ಕೋಬೇಕ್ರಿ. ನೋಡ್ರಿ, ಇವಾಗ ಏನೈತ್ರಲ್ಲ, ಯಾವ ಬಟ್ಟಲ್ಲೇ ನಾವು ಸಕ್ಕರೆ ತೊಗೊಂಡು ಸಾರಿ ರವಾ ತೊಗೊಂಡಿದ್ದಿಲ್ಲ, ಅದ ಬಟ್ಟಲ್ಲೇ 3 ಬಟ್ಲ ಈಗ ಸಕ್ಕರೆ ತೊಗೊಂಡೇನಿ. ಇದನ್ನ ಏನು ಮಾಡ್ಬೇಕಪ್ಪ ಅಂದ್ರೆ ಈಗ ಸಣ್ಣಂಗೆ ರುಬ್ಕೊಂಬರ್ಬೇಕು ನೋಡ್ರಿ. ಈ ರುಬ್ಬುವಾಗನ ಇದ್ರ ಜೊತೆ ಒಂದೆರಡು ಏಲಕ್ಕಿ ಹಾಕಿ ರುಬ್ಕೊಂಬಿಡ್ಬೇಕು ನೋಡ್ರಿ. ಇವಾಗ ಏನೈತ್ರಲ್ಲ, ಒಂದೆರಡು ಮೂರು ಏಲಕ್ಕಿ ಹಾಕ್ಕೊಂಡು ಗ್ರೈಂಡರ್ ಮಾಡ್ಕೊಂಡು ಬರ್ತಾನೆ ನೋಡ್ರಿ. ಇವಾಗ ನೋಡ್ರಿ, ಇಷ್ಟು ಸಣ್ಣ ರುಬ್ಕೊಂಡ್ರೆ ಸಾಕು ನೋಡ್ರಿ. ನೋಡ್ರಿ, ನಾನೀಗ 3 ಬಟ್ಲ ಸಕ್ಕರೆ ತೊಗೊಂಡು ರುಬ್ಬಿದ್ನಿ. ಈಗ ಏನಾಗೈತಪ್ಪ ಅಂದ್ರೆ ಅದ ಒಂದು ಸ್ವಲ್ಪ ಕಡಿಮೆ 4 ಬಟ್ಲ ಆಗೈತೆ ನೋಡ್ರಿ. ನೀವು ರುಬ್ಬಿದ್ದನ ಸಕ್ಕರೆ ಹಾಕಕತ್ರ 4 ಬಟ್ಲ ಹಾಕ್ರಿ 3 ಬಟ್ಲ ರವಕ್ಕೆ. ಇಲ್ಲಪ್ಪ ನೀವು ಸಕ್ಕರೆ ತೊಗೊಂಡ ರುಬ್ಬತ್ತೀರಿ ಅಂದ್ರೆ 3 ಬಟ್ಲಕ್ಕೆ 3 ಬಟ್ಲನ್ನ ಹಾಕ್ರಿ. ಈಗ ಅದನ್ನು ನಾನು ನಿಮಗೆ ಮೆಜರ್ಮೆಂಟ್ ಮಾಡಿ ತೋರ್ಸಾತೇನೆ ನೋಡ್ರಿ. ರುಬ್ಬಿದ್ದ ಸಕ್ಕರೆ ಆದ್ರೆ 4 ಬಟ್ಲ ಆಯ್ತು ನೋಡ್ರಿ. ಈಗ ಆರಾಮ್ಸೆ ಮಾಡ್ಕೋಬೋದ್ರಿ. ಯಾವ ಪಾಕದ ನಿಗ್ರಿಲ್ಲ, ಏನಿಲ್ಲ, ಪಾಕ ಇಲ್ದನ ಆರಾಮ್ಸೆ ಮಾಡ್ಕೋರಿ ಇದನ್ನು. ಪಂಚಮಿಗೆ ಪಟಾಪಟ್ ಅಂತ ಉಂಡೆ ರೆಡಿ ಆಗ್ತಾವ ನೋಡ್ರಿ. ನೋಡ್ರಿ, ಸಕ್ಕರೆ ಪುಡಿನೂ ರೆಡಿ ಐತಿ. ಮತ್ತು ಇಲ್ಲಿ ನಾನು ಗೋಡಂಬಿ, ಬಾದಾಮು ಮತ್ತು ದ್ರಾಕ್ಷಿ ಎಲ್ಲ ಇವನ್ನ ಎರಡು ಅಂತ ಕುಟ್ಟಿಟ್ಕೊಂಡೇನಿ. ದ್ರಾಕ್ಷಿ ಏನ ಕರ್ಕೊಂಡಿಲ್ಲ, ಅದು ಹಂಗೆ ಇಟ್ಟೇನಿ. ಯಾಕಂದ್ರೆ ಇವು ಒಂದೊಂದು ಉಂಡಿಗೆ ಹಾಕಿ ಕಟ್ಟಾಕತ್ ಹೇಳಿ. ಇಲ್ಲಿ ನೋಡ್ರಿ, ಅರ್ಧ ಬಟ್ಲದಷ್ಟ ಕೊಬ್ಬರಿ ತುರಿ ತೊಗೊಂಡನ್ರಿ, ಒಣ ಕೊಬ್ಬರಿ ಪುಡಿ ಇದನ್ನು ತೊಗೊಂಡ. ಈಗೆಲ್ಲಾನು ಸೇರಿಸಿ ಈ ಬಿಸಿ ರವದಾಗ ಹಾಕಿ ಹುರ್ಕೋಬೇಕು ನೋಡ್ರಿ. ಇವಾಗ ಏನೈತ್ರಲ್ಲ, ಈ ಕೊಬ್ಬರಿ ಪುಡಿನೂ ನಾನು ಇದ್ರೊಳಗೆ ಸೇರ್ಸಾತೇನಿ. ನೀವು ಜಾಸ್ತಿ ಸೇರ್ಸೋರಿದ್ರನ ಜಾಸ್ತಿನೂ ಹಾಕೋಬೋದು. ಇವು ಎಲ್ಲ ಇದ್ರೊಳಗೆ ಈಗ ನಾನು ಸೇರಿಸ್ತೀನಿ. ಈ ದ್ರಾಕ್ಷಿ ಬಿಟ್ಟ ಇವನ್ನ ಬಾದಾಮ, ಗೋಡಂಬಿ ಇವನ್ನ ಹಾಕತ್ತೀನಿ. ಇವು ದ್ರಾಕ್ಷಿ ಏನೈತ್ರಲ್ಲ, ಆಮೇಲೆ ಉಂಡೆ ಕಟ್ಟುವಾಗ ಒಂದು ಒಂದು ಒಂದೊಂದು ಸೇರಿಸಿ ಉಂಡೆ ಕಟ್ಟೋದು ನೋಡಿ. ಈಗ ಇವನ್ನೆಲ್ಲ ಚೆಂದಂಗೆ ಹುರಿಬೇಕು ನೋಡ್ರಿ. ಎಲ್ಲಿ ತನಕ ಹುರಿಬೇಕಪ್ಪ ಅಂದ್ರೆ ರವೆ ಗಮ್ ಅಂತ ಪರಿಮಳ ಬರ್ತೈತಿ, ಅಲ್ಲಿ ತನಕ ಹುರಿಬೇಕು ನೋಡ್ರಿ. ಮತ್ತು ರವದ ಕಲರನು ಚೇಂಜ್ ಆಕೋತ ಬರ್ತೈತಿ. ಅನ್ನೋ ತನಕ ನಾನಿಲ್ಲಿ ಬಿಸಿನೀರನ್ನು ಇಟ್ಕೊಂಡನು. ಇವಾಗ ಏನೈತ್ರಲ್ಲ, ರುಬ್ಬಿ ಇಟ್ಕೊಂಡಿದ್ರಲ್ಲ ಸಕ್ಕರೆ, ಅದನ್ನು ಇದ್ರೊಳಗನ ಸೇರಿಸ್ಕೋಬೇಕು. ಈ ಸಕ್ಕರೆ ಎಲ್ಲ ರವದ ಜೊತೆ ಚಂದಂಗೆ ಮಿಕ್ಸ್ ಆಗೋ ತನಕ ಮತ್ತು ಸಣ್ಣ ಉರಿ ಇಟ್ಕೊಂಡನ ಹುರ್ಕೋತಾ ಇರ್ಬೇಕು ನೋಡ್ರಿ. ಒಟ್ಟ ಉರಿ ಜೋರು ಮಾಡೋಂಗಿಲ್ಲ ನೋಡ್ರಿ. ಒಮ್ಮೆ ಈ ರೆಸಿಪಿ ಚಂದಂಗೆ ನೋಡಿ ನೀವು ಟ್ರೈ ಮಾಡ್ರಿ ಅಂದ್ರೆ ಪ್ರತಿ ವರ್ಷನೂ ಮತ್ತು ನಿಮಗೆ rava undi ಯಾವಾಗ ತಿನ್ಬೇಕು ಅನಿಸ್ತೈತ್ರಲ್ಲ ಅವಾಗೂ ನೀವು ಆರಾಮ್ಸೆ ರವಾದುಂಡಿ ಕಟ್ಕೋಬೋದು ನೋಡ್ರಿ. ಏನೈತ್ರಲ್ಲ, ಗ್ಯಾಸ್ ಆಫ್ ಮಾಡಿಬಿಡ್ನು.
ಇಷ್ಟ ನೀರು ಕಾದ್ರ ಸಾಕು ನೋಡ್ರಿ. ಉಂಡಿಗೆ ಇಷ್ಟು ನೀರು ಇರಬೇಕು. ಅಗದಿ ಉಗುರು ಬೆಚ್ಚಗನು ತೊಗೋಬ್ಯಾಡ್ರಿ, ಮತ್ತು ಆರಿದ ನೀರನ್ನು ತೊಗೋಬ್ಯಾಡ್ರಿ, ಉಂಡಿ ಸರಿಯಾಗಿ ಬರಂಗಿಲ್ಲ. ಇವಾಗ ಏನೈತ್ರಲ್ಲ, ನಾವು ಹುರಿದಿಟ್ಕೊಂಡಿದ್ರಲ್ಲ ಇದು ನೀವು ಬೇಕಂದ್ರೆ ಎಲ್ಲಕ್ಕೂ ಒಮ್ಮೆ ನೀರ ಸೇರಿಸ್ಕೋಬೋದು. ಇಲ್ಲಪ್ಪ ಅಂದ್ರೆ ಸ್ವಲ್ಪ ಸ್ವಲ್ಪ ತಗೋರಿ. ತೊಗೊಂಡ್ರೆ ಸ್ವಲ್ಪ ಸ್ವಲ್ಪ ನೀರು ಚಿಮುಕಿಸಿ ನೀವು ಉಂಡೆ ಕಟ್ಕೋರಿ. ಈಗ ನಾ ಇಷ್ಟಕ್ಕನ ನೀರು ಹಾಕ್ತೇನೆ. ಬಿಸಿನೀರು ಹಾಕಿ ಹಾಕಿ ಉಂಡೆ ಕಟ್ತೇನೆ ನೋಡ್ರಿ. ನೀರು ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಆದರೂ ಮತ್ತು ರವಾ ಇರ್ತೈತ್ರಲ್ಲ, ಸೇರಿಸ್ಕೋಕೆ ಬರ್ತೈತಿ. ಅದಕ್ಕೆ ನೀವು ನೋಡ್ಕೊಂಡನ ಉಂಡೆ ರೆಡಿ ಮಾಡ್ಕೋರಿ. ಸ್ವಲ್ಪ ನೀರು ಹೆಚ್ಚಾದರೂ ಇಲ್ಲಿ ರವಾ ಇರ್ತೈತಲ್ರಿ, ಇದನ್ನು ಆ್ಯಡ್ ಮಾಡ್ಕೋಕೆ ಬರ್ತೈತಿ. ನೋಡ್ಬೋದು, ಇವಾಗ ಪೂರ್ತಿ ಎಲ್ಲ ಗಟ್ಟಿ ಆಯ್ತು ನೋಡ್ರಿ. ಇವಾಗ ಏನೈತ್ರಲ್ಲ, ನಾವು ಉಂಡೆ ಕೈ ಕಟ್ಟೋದು ನೋಡ್ರಿ. ಈಗ ಇದು ಒಂದೊಂದು ಒಂದೊಂದು ಇವನ್ನ ದ್ರಾಕ್ಷಿ ತಗೋಬೇಕು. ತಗೊಂಡ ಒಂದು ಒಂದು ಉಂಡೆ ಕಟ್ಕೋಬೇಕು ನೋಡ್ರಿ. ನೀವೇನು ಕೈಗೆ ತುಪ್ಪ ಹಚ್ಕೋಬೇಕು, ಎಣ್ಣೆ ಹಚ್ಕೋಬೇಕು, ಬೆಣ್ಣೆ ಹಚ್ಕೋಬೇಕಂತ ಏನಿಲ್ಲ. ಆರಾಮ್ಸೆ ಉಂಡೆ ರೆಡಿ. ನೋಡ್ಬೋದು, ರವಾದುಂಡಿ ಪರ್ಫೆಕ್ಟಾಗಿ ಬರ್ತಾವೆ ನೋಡ್ರಿ. ಪಂಚಮಿಗೆ ನೀವು ಆರಾಮ್ಸೆ ರವಾದುಂಡಿ ಮಾಡ್ಕೋಬೋದು. ನಾನೀಗ ಎಲ್ಲನೂ ದ್ರಾಕ್ಷಿ ಇದ್ರೊಳಗೆ ಹಾಕ್ಕೊಂಡೀನಿ.
ಆಣ ಬರಲಿಲ್ಲ ಅನ್ನೋದನ್ನ ಟೆನ್ಷನ್ ಇಲ್ಲ ನೋಡ್ರಿ. ಇದು ಆಣ ಇಲ್ದನ ಮಾಡ್ಬೋದು. ನಾನು ಇನ್ನೊಂದು ರೀತಿ ಹಾಲಿಂದ ಮಾಡೀನಿ ರವಾದುಂಡಿ. ಅದು ಬೇಕಂದ್ರೆ ನಮ್ಮ ಚಾನಲ್ ಒಳಗೈತಿ, ನೀವು ಹೋಗಿ ಅದನ್ನು ನೋಡಿ ನೀವು ಹಾಲಿಂದನೂ ರವಾದುಂಡಿ ಕಟ್ಕೋಬೋದು. ನೋಡ್ರಿ, ಈ ರೀತಿ ಕಟ್ರಿ. ಏನಾರ ನೀವು ಕಟ್ಟುವಾಗ ಒಂದು ಸ್ವಲ್ಪ ಗಟ್ಟಿ ಆತಪ್ಪ ಅಂದ್ರೆ ಮತ್ತೆ ನೀವು ಒಲಿ ಮೇಲೆ ಇಟ್ಟ ಸ್ವಲ್ಪ ಬೇಕಂದ್ರೆ ಒಂದೆರಡು ಕಾಳು ನೀರು ಚಿಮ್ಕಿಸಿ ಮತ್ತೆ ಕಟ್ರಿ, ಉಂಡಿ ಸರಿಯಾಗೇನು ಬರ್ತಾವೆ. ಇವಾಗ ಆ ಉಂಡೆ ಮಾಡೋದಕ್ಕೆ ಮತ್ತೆ ನೀರಾರಿದ್ದು ಈಗ ಮತ್ತೆ ನಾನು ನೀರು ಗರಂ ಮಾಡ್ಕೊಂಡೇನಿ. ಈಗ ನಾನು ನಿಮಗೆ ಒಂದು ಟೈಪ್ ತೋರಿಸ್ತೀನಿ ದ್ರಾಕ್ಷಿ ಹಾಕಿ ಕಟ್ಟೋದು. ಈಗ ಇನ್ನೊಂದು ಟೈಪ್ ಉಂಡೆ ತೋರಿಸ್ತೇನೆ ನೋಡ್ರಿ. ಅದ್ರೊಳಗೆ ನಾನು ನಿಮ್ಗೆ ಸ್ವಲ್ಪ ನೀರು ಸೇರಿಸ್ಕೋತೇನೆ ರೀ, ಯಾಕಂದ್ರೆ ಮತ್ತೆ ಅಳಕಾತಂದ್ರೆ ಈಗ ನೆಕ್ಸ್ಟ್ ಟೈಮ್ ಸೇರ್ಸಾಕ ರವಾ ಇಲ್ಲ. ಈಗ ನಾ ಇನ್ನೊಂದು ಟೈಪ್ ಹೇಳಿನಲ್ರಿ, ಈ ಥರ ಉಂಡೆ ಕಟ್ಕೋಬೇಕು. ನೀವೇನು ಮಾಡ್ರಿ ಅಂದ್ರೆ ಉಂಡೆ ಕಟ್ಟಿದ ತಕ್ಷಣ ಈ ಒಣ ಕೊಬ್ಬರಿ ಪುಡಿ ಇರ್ತೈತಲ್ರಿ, ಇದ್ರೊಳಗೆ ಒಂದು ಸ್ವಲ್ಪ ಉಳ್ಳಾಡ್ಸಿ ತೆಗೆದುಬಿಟ್ರೆ ಸ್ಪೆಷಲ್ ಆದಂಥ ರವಾ ದುಂಡಿ ರೆಡಿ ನೋಡ್ರಿ. ನೋಡ್ಬೋದು, ಕೋಕೋನಟ್ ಪೌಡರ್ rava undi. ಈಗ ನಾನು ಅಷ್ಟು ಉಂಡೆ ಇದೇ ರೀತಿ ಮಾಡಿ ಕಟ್ಟಿ ತೋರಿಸ್ತೇನೆ ನೋಡ್ರಿ ನಿಮಗೆ. ಹಿಂಗೆ ಉಳ್ಳಾಡ್ಸಿಬಿಟ್ರೆ ಮುಗಿದು ಹೋತ್ ನೋಡ್ರಿ.
ಐತಿಲ್ರಿ ಈಜಿ ಉಂಡೆ ಕಟ್ಟೋದ ರವಾದ ಉಂಡಿದ. ಈ ರೀತಿ ನೀವು ಕಟ್ರಿ ಪಂಚಮಿಗೆ. ನಾವು ಮಾಡಿರುವಂಥ ಈ ರೆಸಿಪಿ ನಿಮಗೆ ಏನಾರ ಇಷ್ಟ ಆಯ್ತಪ್ಪ ಅಂದ್ರೆ ಮತ್ತು ಲೈಕ್ ಮಾಡಿರಿ, ಶೇರ್ ಮಾಡಿರಿ ನಿಮ್ಮ ಫ್ರೆಂಡ್ಸ್ಗೆ, ನಿಮ್ಮ ಫ್ಯಾಮ್ಲಿ ಮೆಂಬರ್ಸ್ಗೆ. ಮತ್ತು ಹೊಸವಾಗಿದ್ದವ್ರ ಸಬ್ಸ್ಕ್ರೈಬ್ ಆಗ್ರಿ. ಉಂಡೆ ಕಟ್ಟಿ ಕಮೆಂಟ್ ಮಾಡಿ ತಿಳಿಸ್ರಿ ಹೆಂಗೆ ಬಂದು ಅಂತ ಹೇಳಿ ರವಾದ ಉಂಡೆ. ಈ ರೀತಿ ಕೊಬ್ಬರಿ ಪುಡಿ ಒಳಗೆ ಈ ಥರ ಒಳ್ಳಾಡ್ಸಿಬಿಟ್ರೆ ಮುಗಿದು ಹೊತ್ತು ನೋಡ್ರಿ. ಎಲ್ಲ ರವಾದ ಉಂಡಿಗೆ ಈ ಥರ ಹತ್ಕೋತೈತಿ.
ಅಂತೂ ಇಂತೂ ನಮ್ಮ ರವಾ ಉಂಡೆ ರೆಡಿ ಆದವು ನೋಡ್ರಿ. ಪಂಚಮಿಗಂತಿ ನಮ್ಮ ರವಾ ಉಂಡೆ ರೆಡಿ ಆಗ್ಯಾವು. ನೀವು ಈ ಉಂಡಿನ ಟ್ರೈ ಮಾಡಿ ಕಮೆಂಟ್ ಮಾಡಿ ತಿಳಿಸೋದಂತೆ ಮರಿಬೇಡ್ರಿ.
ಇವಾಗ್ರಿ ಇವಾಗ ಏನೈತ್ರಲ್ಲ, ಇವನ್ನ ಒಂದೊಂದು ದ್ರಾಕ್ಷಿ ಹಾಕಿ ಇವು ಉಂಡೆ ಕಟ್ಟೇನಿ. ಇವ ಕೊಬ್ಬರಿ ಒಣ ಕೊಬ್ಬರಿ ಪುಡಿ ಹಾಕಿ ಇವ ಉಂಡೆ ಕಟ್ಟೇನಿ. ಎರಡು ಥರ ರವಾ ಉಂಡೆ ನಿಮಗೆ ಯಾವ ಥರ ಇಷ್ಟ ಆಗ್ತೈತ್ರಲ್ಲ ಅದನ್ನ ನೀವು ಕಟ್ಕೋಬೋದು. ಬರ್ರಿ ಈಗ ಹೆಂಗಾಗ್ಯಾವ ಅಂತ ಹೇಳಿ ನಿಮ್ಗೆ ನಾನು ತೋರಿಸ್ತೇನೆ ನೋಡ್ರಿ. ಏನು ಗಟ್ಟಿಲ್ಲ ಏನಿಲ್ಲ, ಆರಾಮ್ಸೆ ಹೊಡಿಯತ್ತ ನೋಡ್ರಿ ರವಾದ ಉಂಡೆ. ಟೇಸ್ಟ್ ನೋಡೋಣ ಈಗ ನೋಡ್ಬೋದು. ಸಕ್ಕರೆ ನೋಡ್ರಿ ಕರೆಕ್ಟ್, ಬಾಯಿ ತುಂಬ ಸಕ್ಕರೆನೂ ಕರೆಕ್ಟ್ ಆಗೈತಿ. ನೀವು ಈ ರೀತಿ ರೆಸಿಪಿ ಟ್ರೈ ಮಾಡಿರಿ. ನಾ ಹೇಳೇನಲ್ರಿ ಸಕ್ಕರೆ ಮೆಥಡನ್ನು, ಅದನ್ನು ಯೂಸ್ ಮಾಡಿರಿ, ಅದು ನಿಮಗೆ ಉಪಯೋಗ ಆಗ್ತದೆ. ಮತ್ತು ನಾವು ಸಿಗೋಣಂತ ಮುಂದಿನ ರೆಸಿಪಿ ಒಳಗೆ. ಧನ್ಯವಾದಗಳು.